ಇವತ್ತು ನಟ ಯಶ್ ಅವರ ಬರ್ತ್ಡೇ. ಈ ಹಿನ್ನೆಲೆಯಲ್ಲಿ ಸೂರಣಗಿ ಗ್ರಾಮದಲ್ಲಿ ನಿನ್ನೆ ರಾತ್ರಿ ಆ, ಏನು ಅಭಿಮಾನಿಗಳು ಖುಷಿ ಖುಷಿಯಿಂದ ಬ್ಯಾನರ್ ಕಟ್ಟಕ್ಕೆ ರೆಡಿಯಾಗಿದ್ದರು. ಆದರೆ ಆ ಬ್ಯಾನರ್ ವಿದ್ಯುತ್ ತಂತಿಗೆ ತಗುಲಿ ಮೂವ ಮೂವರು ಯುವಕರು ದಾರುಣ ಸಾವನ್ನಪ್ಪಿದ್ದಾರೆ. ಈಗ ನಾವು ಸೂರಣಗಿ ಗ್ರಾಮದ ಆ, ಏನು ಗದಗ ಜಿಲ್ಲೆ ಸೂರಣಗಿ ಗ್ರಾಮ ಇದ್ದೀವಿ. ಇಲ್ಲಿ ನೋಡ್ಬೋದು, ಇಲ್ಲಿ ಬ್ಯಾನರ್, ಇಲ್ಲಿ ಕಟೌಟ್ ಇದೆ. ಕ- ಇಪ್ಪತ್ತೈದು ಅಡಿ ಎತ್ತರದ ಕಟೌಟ್ ಅನ್ನು ಏನು ಯಶ್ ಅಭಿಮಾನಿಗಳು ಆ, ಏನು ನಿರ್ಮಾಣ ಮಾಡಿದ್ರು. ಈ ಒಂದು ಕಟೌಟ್ ಇದೇ ಜಾಗದಲ್ಲಿ ಇಲ್ಲೇನು ಪಕ್ಕಕ್ಕಿದೆ, ಈ ಜಾಗದಲ್ಲಿ ಆ, ಅದು ನಿಲ್ಸಕ್ಕೆ ಸುಮಾರು ಒಂಬತ್ತು ಯುವಕರು ಆ, ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ರು. ಎಲ್ಲ ಬ್ಯಾನರ್ ರೆಡಿ ಮಾಡಿ ಆ ಬ್ಯಾನರ್ ಅನ್ನು ಆ, ಇದೇನು ಈ ರೂಮ್ ಕಾಣ್ತದೆ, ಇದೇ ರೂಮಕ್ಕೆ ಪಕ್ಕಕ್ಕೆ ಇಲ್ಲಿ ನಿಲ್ಸಲಿಕ್ಕೆ ಅವರು ರಾತ್ರಿ ಪ್ರಯತ್ನ ಮಾಡ್ತಿದ್ರು. ಆದರೆ ಅದು ಅತಿ ಎತ್ತರ, ಅಂದ್ರೆ ಇಪ್ಪತ್ತೈದು ಅಡಿ ಎತ್ತರ ಇರೋದ್ರಿಂದ ಇದೇ ಒಂದು ಏನು ವಿದ್ಯುತ್ ತಂತಿ ಮೇಲೆ ಕಾಣ್ತದೆ. ಈ ವಿದ್ಯುತ್ ತಂತಿಗೆ ತಗುಲಿ ಆ, ಏನು ವಿದ್ಯುತ್ ಆ, ಏನು ಶಾಕ್ನಿಂದ ಸುಮಾರು ಮೂರು ಯುವಕರು ದಾರುಣ ದಾರುಣ ಸಾವನ್ನಪ್ಪಿದ್ದಾರೆ. ಆ, ಜೊತೆಗೆ ಮೂವರಿಗೆ ಆ, ಗಾಯ ಆಗಿದೆ. ಅದರಲ್ಲಿ ಇಬ್ಬರ ಸ್ಥಿತಿ ಚಿಂತಾಜನಕ ಇದೆ ಅಂತೇಳಿ ಆ, ಹೇಳಲಾಗ್ತಿದೆ. ಓರ್ವ ಆ, ಓರ್ವನಿಗೆ
ವಿನೇಶ್ ಕುಮಾರ್ ಸೌತೆಕಾಯಿ ಕೃಷಿ ಮಾಡಿ ಒಂದು ಎಕರೆಯಲ್ಲಿ ವರ್ಷಕ್ಕೆ ಇಪ್ಪತ್ತೈದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಒಟ್ಟಾರೆಯಾಗಿ ಈ ದುರಂತ ಇಡೀ ಗ್ರಾಮಸ್ಥರನ್ನೇ ಗ್ರಾಮವನ್ನೇ ಬೆಚ್ಚಿ ಬೀಳಿಸ ಬೀಳಿಸಿದೆ. ಯಾಕಂತಂದ್ರೆ ಆ, ಮೂವರು ಯುವಕರು ಅತಿ ಸಣ್ಣ ವಯಸ್ಸಿನ ಯುವಕರು ಯುವಕರು ಸುಮಾರು ಇಪ್ಪತ್ತು ಇಪ್ಪತ್ತೊಂದು ವರ್ಷ ಯುವಕರು, ಸಾಕಷ್ಟು ಬಡತನ ಕುಟುಂಬ. ಹೀಗಾಗಿ ಅವ್ರು ಅವ್ರು ದುಡಿದ್ರೆ ಇಡೀ ಕುಟುಂಬ ನಡೆಯುವಂಥ ಸ್ಥಿತಿ ಇತ್ತು. ಅಂಥದ್ರಲ್ಲಿ ಈ ಒಂದು ದುರಂತ ನಡೆದಿದ್ದು ಭಾರಿ ವಿಪರ್ಯಾಸ ಅಂತ ಹೇಳ್ಬೋದು. ಆ, ಈಗಾಗಲೇ ಇಡೀ ಗ್ರಾಮ ಸ್ಮಶಾನ ಮೌನ ಆಗಿದೆ. ಆ, ಏನು ಇಡೀ ಕುಟುಂಬಸ್ಥರು ಅಕ್ರಂದ ಮುಗಿಲು ಮುಟ್ಟಿದೆ. ದು- ದುಡಿಯುವ ಮಕ್ಕಳು ಇವತ್ತ ಆ, ಸಾವನ್ನಪ್ಪಿದ್ದಾರೆ. ಹೀಗಾಗಿ ಮುಂದೆ ನಮ್ಗೇನು ನಮ್ಮ ದಿಕ್ಕವೇ ಇಲ್ಲ ಅನ್ನೋಂಥ ಸ್ಥಿತಿಯಲ್ಲಿದ್ದಾರೆ. ಹೀಗಾಗಿ ಆ, ಸರ್ಕಾರ ಕೂಡ ಇವರಿಗೆ ಆ, ನೆರವನ್ನು ನೀಡಬೇಕನ್ನೋ ಒತ್ತಾಯ ಕೂಡ ಈಗ ಗ್ರಾಮದಲ್ಲಿ ಕೇಳ್ತಾ ಕೇಳಿ ಬರ್ತಾ ಇದೆ. ಆ, ಒಟ್ಟಾರೆಯಾಗಿ ಏನು ಆ, ಯಶ್ ಅಭಿಮಾನಿಗಳ ಏನು ಬರ್ತ್ಡೇ ಸಂಭ್ರಮ ಈ- ಈ ದುರಂತಕ್ಕೆ ಕಾರಣ ಆಗಿದ್ದು ಮಾತ್ರ ವಿಪರ್ಯಾಸ ಅಂತ ಹೇಳ್ಬೋದು. ಕ್ಯಾಮರಾಮನ್ ರವಿಗಿಡಿ ಜೊತೆ ಸಂಜು ಪಾಂಡ್ರೆ, ಟಿವಿ ನೈನ್ ಗದಗ್.